ಎಲ್ರಿಗೂ ನಮಸ್ತೆ. ಒಂದು ಸುಂದರವಾದ ಕಾಡು ಆಯ್ತಾ. ಒಂದು ಕಾಡಲ್ಲಿ ಒಂದು ಪುಟಾಣಿ ಪಕ್ಷಿ ಇತ್ತು. ಚಿಕ್ಕ ಪಕ್ಷಿ, ಒಂದು ಗುಬ್ಬಿ ತರ ಅನ್ಕೊಳ್ಳಿ, ಒಂದು ಪುಟಾಣಿ ಪಕ್ಷಿ ಇತ್ತು. ತುಂಬಾ ಸುಂದರವಾಗಿತ್ತು ಆ ಪಕ್ಷಿ ಕೂಡ. ಅದ್ರ ವಿಂಗ್ಸ್ ಚೆನ್ನಾಗಿತ್ತು, ಕಲರ್ಫುಲ್ ಆಗಿ ಹಾರ್ತಾ ಇತ್ತು ಎಲ್ಲಾ ಕಡೆ. ಅದಕ್ಕೊಂದು ಹವ್ಯಾಸ ಇತ್ತು. ಏನಪ್ಪಾ ಅಭ್ಯಾಸ ಅಂದ್ರೆ, ಒಂದು ವಿಚಿತ್ರವಾದಂತ ಹಾಬಿ. ಏನಪ್ಪಾ ಅಂದ್ರೆ, ಅದು ತನ್ನ ಪ್ರತಿದಿನ ಹೇಗಿರುತ್ತೆ, ದಿನದಲ್ಲಿ ಏನೇ ಒಳ್ಳೇದಾಗ್ಲಿ, ತುಂಬಾ ಖುಷಿಯಾಗಿರುವಂತ ಮೂಮೆಂಟ್ ಇರ್ಬೋದು, ಅಥವಾ ತುಂಬಾ ದುಃಖ ಆಗಿರುವಂತದ್ದು, ಏನೋ ಸರಿ ಹೋಗದೆ ಇರುವಂತದ್ದು ಎಲ್ಲವನ್ನ ಒಂದು ಪುಟ್ಟ ಕಲ್ ಮೇಲೆ ಅದರದ್ದು ಬೀಕಿಂದ ಬರಿತಾ ಇತ್ತು. ಹಾಗೆ ಪ್ರತಿದಿನ ಏನಾಗಿದೆ, ಅದು ಒಳ್ಳೇದೇ ಆಗಿರ್ಬೋದು, ಅದು ಕೆಟ್ಟದ್ದೇ ಆಗಿರ್ಬೋದು, ಪ್ರತಿದಿನ ಏನ್ ನಡೆದಿದೆ ಅಂತ ಆ ಒಂದು ಪುಟ್ಟ ಕಲ್ಲಲ್ಲಿ ಬರ್ದ್ಬಿಟ್ಟು ಅದನ್ನ ಒಂದು ಚಿಕ್ಕ ಬ್ಯಾಗ್ ಅಲ್ಲಿ ಹಾಕೋತಿತ್ತು. ಅದ್ರದೊಂದು ಪೌಚ್ ಇತ್ತು ಚಿಕ್ಕದು, ಅದ್ರಲ್ಲಿ ಹಾಕೊಂಡು ಅದನ್ನ ಎಲ್ಲಿ ಹೋಗುತ್ತೆ ಅಲ್ಲಿ ಅದನ್ನ ಕ್ಯಾರಿ ಮಾಡ್ತಾ ಇತ್ತು, ಅದ್ರ ಜೊತೆಗೇನೆ ತಗೊಂಡ್ ಹೋಗ್ತಾ ಇತ್ತು. ದೂರ ದೂರಕ್ಕೆ ಪಕ್ಷಿಗಳೆಲ್ಲ ಹಾರ್ತಾ ಇರತ್ತೆ, ಊರಿಂದ ಊರಿಗೆ ಹಂಗೆ ಮೈಗ್ರೇಟ್ ಮಾಡ್ತಾ ಇರತ್ತೆ ಅಲ್ಲಲ್ಲಲ್ಲ. ಸೊ ಎಲ್ಲೇ ಹಾರಿದ್ರು ಅದು ಆ ಕಲ್ಲಿನ ಚೀಲವನ್ನ ತಗೊಂಡ್ ಹೋಗ್ತಾ ಇತ್ತು. ಚಿಕ್ಕ ಚಿಕ್ಕ ಕಲ್ಲು, ಆನೆಕಲ್ ತರ. ಅದ್ರ ಮೇಲೆ ಬರ್ದ್ಬಿಟ್ಟು ಪ್ರತಿದಿನದ್ದು. ಮೊದಲು ಮೊದಲಿನಲ್ಲಿ ಎಲ್ಲ ಚೆನ್ನಾಗಿತ್ತು, ಹಾರ್ಕೊಂಡ್ ಹೋಗ್ತಾ ಇತ್ತು ಎಲ್ಲಾ ಕಡೆ. ಹಾಗೆ ದಿನಗಳು ಕಳೆದಂಗೆ ಕಳೆದಂಗೆ ಆ ಕಲ್ಲುಗಳು ಜಾಸ್ತಿ ಆಗಕ್ ಶುರು ಆಯ್ತು. ಅದು ಪ್ರತಿದಿನ ಬರಿತಾ ಹೋದಂಗೆ ಆ ಕಲ್ಲುಗಳ ಭಾರ ಜಾಸ್ತಿ ಆಯ್ತು. ಆ ಚೀಲದಲ್ಲಿ ಕಲ್ಲುಗಳು ತುಂಬಿದಂಗೆ ಅದರ ಅರ್ಥ ಅದು ಭಾರ ಆಗಕ್ ಶುರು ಆಯ್ತು. ಸೊ ಆ ಭಾರ ಆದ್ರೂ ಆ ಪಕ್ಷಿಗೆ ಅದು ಗೊತ್ತಾಗ್ತಿರ್ಲಿಲ್ಲ. ನಿಧಾನಕ್ಕೆ ಅದೇನಾಯ್ತು, ಆ ಪಕ್ಷಿಗೆ ಎಳೆಯೋಕ್ ಸ್ಟಾರ್ಟ್ ಆಯ್ತು. ಆ ಭಾರಕ್ಕೆ ತುಂಬಾ ದೂರ ಹಾರಕ್ ಆಗ್ತಿರ್ಲಿಲ್ಲ ಅದಕ್ಕೆ. ಬಟ್ ಆ ಪಕ್ಷಿಗೆ ಅದ್ರದ್ದು ಅರಿವೇ ಆಗ್ತಾ ಇರ್ಲಿಲ್ಲ ದ್ಯಾಟ್ ಅದಕ್ಕೆ ಆ ಕಲ್ಲಿನ ಚೀಲ ಏನ್ ಹೊತ್ಕೊಂಡು ಅಡ್ಡಾಡ್ತಿದೆ ಎಲ್ಲಾ ಕಡೆ ಕ್ಯಾರಿ ಮಾಡ್ಕೊಂಡು, ಅದು ಅದಕ್ಕೆ ಭಾರ ಆಗ್ತಿದೆ, ಅದು ಅದನ್ನ ಹಿಂದೆ ಎಳಿತಾ ಇದೆ ಅನ್ನೋದಕ್ಕೆ ಅರ್ಥ ಆಗ್ತಿರ್ಲಿಲ್ಲ. ಅನ್ಕಾನ್ಶಿಯಸ್ಲಿ ಅದನ್ನ ಹಾಗೆ ಕ್ಯಾರಿ ಮಾಡ್ಕೊಂಡು ಹೋಗ್ತಾ ಇರ್ತಿತ್ತು. ಒಂದಿನ ಹಿಂಗೆ ಹಾರ್ಕೊಂಡ್ ಬರುವಾಗ ಒಂದು ಮುದಿ ಮುದಿಯಾದ ಗೂಬೆ ಭೇಟಿ ಆಯ್ತು. ಗಿಡದಲ್ಲಿ ಕೂತಿತ್ತು ವಯಸ್ಸಾದ ಗೂಬೆ, ಓಲ್. ಗೂಬೆ ಅಂದ ತಕ್ಷಣ ಜ್ಞಾಪಕ ಬಂತು, ನಂಗೆ ಇನ್ನ ಅರ್ಥ ಆಗ್ತಾ ಇಲ್ಲ, ಯಾಕ್ ಜನ ಬೈಯುವಾಗ ಗೂಬೆ ಅಂತ ಬೈತಾರೆ, ಅಯ್ಯೋ ಗೂಬೆ ಅಥವಾ ಗೂಬೆ ಮುಂಡೆದು ಅಂತ ಎಲ್ಲ ಬೈತಾರೆ, ಏನಕ್ಕೆ ಗೂಬೆ ಅಂತ ಏನಕ್ಕೆ ಬೈತಾರೆ ಅಂತ ಗೊತ್ತಾಗ್ತಿಲ್ಲ. ಗೂಬೆ ಏನಿದೆ ತುಂಬಾ ಜಾಣವಾದ ಪಕ್ಷಿ ಅದು. Owls are the wisest birds. Owls ಎಷ್ಟು ವೈಸ್ ಇರುತ್ತೆ ಅಂದ್ರೆ, ಈ ಗ್ರೂಪ್ ಆಫ್ ಓಲ್ಸ್ಗೆ ಪಾರ್ಲಿಮೆಂಟ್ ಅಂತ ಹೇಳ್ತಾರೆ, ಗೊತ್ತಾ ನಿಮ್ಗೆ? Owl is the wisest bird. ಆದ್ರೂ ಜನ ಎಲ್ಲ ಗೂಬೆ ಗೂಬೆ ಅಂತ ಬೈತಾ ಇರ್ತಾರೆ, ಅದೇನೋ ಗೊತ್ತಿಲ್ಲ. ಸರಿ ಬಿಡಿ, ಬೈಯೋದ್ರಲ್ಲೇ ಮೋಸ್ಟ್ಲಿ ಹೊಗಳ್ತಾರೇನೋ ಅಂತ ಅನ್ಕೊಂಡ್ಬಿಡೋಣ ಅಲ್ವಾ, ಹೇಗೆ? ಸರಿ, ಇವಾಗ ಕತೆಗೆ ಬರೋಣ. ಸೊ ಈ ಪಕ್ಷಿ ಏನ್ ಮಾಡ್ತು, ಈ ಪುಟಾಣಿ ಪಕ್ಷಿ ಆ ಗೂಬೆನ ಭೇಟಿ ಆಯ್ತು. ಗೂಬೆ ಕೇಳ್ತು, ನೀನ್ ಇಷ್ಟು ನಿಧಾನವಾಗಿ ಹಾಡ್ತಾ ಇದೀಯಾ, ಅದ್ ಏನಪ್ಪಾ ಅದು, ನೀನು ನಿನ್ ಕ್ಯಾರಿ ಮಾಡ್ತಾ ಇದೆಯಲ್ಲ, ಅದೊಂದು ಚೀಲ ಇದೆಯಲ್ಲ, ಏನಿದೆ ಅದರಲ್ಲಿ ಅಂತ ಕೇಳ್ತು. ಆವಾಗ ಈ ಪಕ್ಷಿ ಹೇಳ್ತು, ನಂದೆಲ್ಲ ಲೈಫ್ ಇದೆ ಇದ್ರಲ್ಲಿ ಅಂತ. ಯಾವ್ದ್ರಲ್ಲಿ? ಆ ಚೀಲದಲ್ಲಿ.
ನಿನ್ ಲೈಫ್ ಇದೆಯಾ, ಏನದು ಅಂತ ಕೇಳ್ತು. ಈ ದಿನ ಬರ್ದ್ಬಿಟ್ಟು ಒಂದೊಂದು ಚಿಕ್ಕ ಚಿಕ್ಕ ಕಲ್ಲಲ್ಲಿ ಅದನ್ನ ಹಾಕ್ತೀನಿ ಅದ್ರಲ್ಲಿ ಅಂತ, ಇದು ನನ್ನ ಲೈಫು ಅಂತ. ಅವಾಗ ಆ ಗೂಬೆ ಏನ್ ಹೇಳ್ತು ಗೊತ್ತಾ ಪಕ್ಷಿಗೆ? ಅದು ಹೇಳ್ತು, ಅಲ್ಲ ಕಣೋ, ನೀನ್ ಇವತ್ತಿನ ದಿನದಲ್ಲಿ ಬದುಕ್ತಿದೀಯಾ ಅಥವಾ ನಿನ್ನ ನೆನ್ನೆಗಳ ಜೊತೆಗೆ ಹಾರ್ತಾ ಇದೀಯಾ ಅಂತ ಕೇಳ್ತು. ನೋಡಿ, ಆವಾಗ ಆ ಪಕ್ಷಿಗೆ ಅದು ಅರ್ಥ ಆಗ್ಲಿಲ್ಲ. ಸ್ಟಿಲ್ because unconsciously ಅದು ಹಾಗೇ ಅದನ್ನ ಕ್ಯಾರಿ ಮಾಡ್ತಾ ಇದೆ ಮಾಡ್ತಾ ಇದೆ, ಎಲ್ಲೋಗುತ್ತೆ ಎಲ್ಲಿ ಹಾರುತ್ತೆ ಅಲ್ಲಿ ಕ್ಯಾರಿ ಮಾಡ್ತಾ ಇದೆ. ಆದ್ರೆ ಅದಕ್ಕೆ ಭಾರ ಅಂತೂ ಆಗ್ತಾ ಇದೆ, ಅದಕ್ಕೆ ಗೊತ್ತಿದೆ ಅದಕ್ಕೆ ಭಾರ ಆಗ್ತಾ ಇದೆ, ಆದ್ರೂ ಅದು ಹೊತ್ಕೊಂಡೇ ಹಾರಾಡ್ತಾ ಇದೆ. ಸರಿ ಅಂತ ಮತ್ತೆ ಸ್ವಲ್ಪ ದಿನಗಳು ಕಳೀತು, ಅದು ತುಂಬಾ ಭಾರ ಆಗಕ್ ಶುರು ಆಯ್ತು. ಒಂದಿನ ಜೋರಾಗಿ ಮಳೆ ಬೇರೆ ಬರ್ತಾ ಇತ್ತು. ಅದು ಒಂದ್ ಕಡೆ ಕೂತ್ಕೊಳ್ತು ಆ ಚೀಲದ ಜೊತೆಗೇನೆ. ಕೂತ್ ಮೇಲೆ ಅದಕ್ಕೆ ಅದರ ಬಾಡಿನ ಅದನ್ನ ಲಿಫ್ಟ್ ಮಾಡ್ಕೊಂಡು ಹಾರೋಕೆ ಆಗ್ಲಿಲ್ಲ. ಅದ್ರ ರೆಕ್ಕೆಗಳೆಲ್ಲ ವೀಕ್ ಆದಂಗ ಆಗ್ಬಿಡ್ತು, ಸೋತ್ ಹೋದಂಗಾಯ್ತು. ಏನಪ್ಪಾ ಇದು ಇಷ್ಟು ಭಾರ ಆಗ್ತಿದೆ ನನ್ಗೆ, ನನ್ ಬಾಡಿನ ನಂಗೆ ಎತ್ಕೊಂಡು ಹಾರಕ್ ಆಗ್ತಿಲ್ವಲ್ಲ ಅಂತ ತುಂಬಾ ಸೋತ್ ಹೋಗ್ಬಿಡ್ತು ಪಕ್ಷಿ. ಮಳೆ ಬೇರೆ ಬರ್ತಿದೆ, ಆ ಚಳಿಯಲ್ಲಿ ಪಾಪ ನಡುಕ್ತಾ ಅಲ್ಲೇ ಬಿದ್ದಿತ್ತು ಆ ಕಲ್ಲುಗಳ ಚೀಲದ ಜೊತೆಗೆ. ಅದು ಅದರ ಜೀವನ ಅಂತ ತಿಳ್ಕೊಂಡಿತ್ತಲ್ಲ ಆ ಚೀಲದ ಜೊತೆಗೆ. ಆವಾಗ ಈ ಗೂಬೆ ಬಂದು ಹೇಳ್ತು, ನೋಡು ನೀನ್ ಏನ್ ಮಾಡ್ಕೊಂಡೆ ಅಂತ, ನಿನ್ನ ಇವತ್ತಿನ ಜೊತೆಗೆ ನೀನ್ ಇರ್ಬೇಕೆ ಹೊರತು ನಿನ್ನ ನೆನ್ನೆಗಳ ಜೊತೆಗೆ ಅಲ್ಲ ಕಣೋ. ಇದನ್ನ ಬಿಡು, ನೀನ್ ಮತ್ತೆ ಹಾರಕ್ಕಾಗತ್ತೆ, ಈ ಚೀಲನ ಇಲ್ಲೇ ಬಿಡು, ಅದನ್ನ let go ಮಾಡು, ನೀ ನಿನ್ನ ರೆಕ್ಕೆಗಳನ್ನ ರಿಕವರ್ ಮಾಡ್ಕೊಂಡು, ನೀ ನಿನ್ನ ಹೀಲ್ ಮಾಡ್ಕೊಂಡು ಸ್ವಲ್ಪ ದಿನ ರೆಸ್ಟ್ ಮಾಡಿ ನಿನ್ನ ನೀನ್ ಚಂದಾಗಿ ಹಾರಕ್ಕಾಗತ್ತೆ, ನೀನ್ ಮತ್ತೆ ಮೊದ್ಲಿನ ತರ ಚೆನ್ನಾಗಿ ಮೇಲಕ್ಕೆ ಹಾರಕ್ಕಾಗತ್ತೆ, ಗೊತ್ತಾ ನಿನ್ಗೆ, ಟ್ರೈ ಮಾಡಿ ನೋಡು ಅಂತ ಆ ಗೂಬೆ ಹೇಳಿ ಹೋಯ್ತು ಆ ಪಕ್ಷಿಗೆ. ಆಗ ಆ ಪುಟಾಣಿ ಪಕ್ಷಿ ಏನ್ ಮಾಡ್ತು, ಗೂಬೆ ಹೇಳೋದ್ರಲ್ಲಿ ಏನೋ ಒಂದ್ ಅರ್ಥ ಇರ್ಬೋದು, ನೋಡೋಣ, ಇದನ್ನೊಂದ್ ಪ್ರಯತ್ನ ಮಾಡಿ ನೋಡೋಣ ಅಂತ ಅದು ಭಾರವಾದ ಮನ್ಸಿಂದ ಆ ಚೀಲನ ಅಲ್ಲೇ ಬಿಡ್ತು. ಬಿಟ್ಬಿಟ್ಟು ಒಂದು ಗೂಡಲ್ಲಿ ಹೋಗಿ ಸೇರ್ಕೊಂಡು ಸ್ವಲ್ಪ ದಿನ ಒಂದ್ ಸ್ವಲ್ಪ ರಿಕವರ್ ಆದ್ಮೇಲೆ ಹಾರಕ್ ಶುರು ಮಾಡ್ತು. ಅದಕ್ಕೆ ಇಷ್ಟು ಲೈಟ್ ಆಗಿ ಫೀಲ್ ಆಗಕ್ ಶುರು ಆಯ್ತು. ಇಷ್ಟು ದೂರ ಎತ್ತೆತ್ತರಕ್ಕೆ ಎತ್ತೆತ್ತರಕ್ಕೆ ಮತ್ತೆ ಮೊದ್ಲಿನ ತರ ಹಾರಕ್ ಸ್ಟಾರ್ಟ್ ಆಯ್ತು. ಅದಕ್ಕೆ ತುಂಬಾ ಖುಷಿ ಆಯ್ತು, ಅದಕ್ಕೆ ಹಗುರವಾಗಿತ್ತು, ಎಲ್ಲಾ ಕಡೆ ಅನ್ಸ್ಟಾಪಬಲ್ ಆಗಿ ಹಾರಕ್ ಶುರು ಮಾಡ್ತು. ಆಗ ಆ ಪಕ್ಷಿಗೆ ಅರ್ಥ ಆಯ್ತು, ಮೆಮರೀಸ್ ಎಲ್ಲ ನೆನ್ನೆ, ಆ ನೆನ್ನೆನ ಬಿಟ್ಬಿಟ್ಟು ಇವತ್ತಿನ ಜೊತೆ ಬದುಕೋದೆ ಇಷ್ಟು ಚೆನ್ನಾಗಿದೆ, ಇಷ್ಟು ಸುಂದರವಾಗಿದೆ ಅಂತ ಅದಕ್ಕೆ ಅರ್ಥ ಆಯ್ತು. ಇದು ಕತೆ. ಹಾಗೆ ನಮ್ ಜೀವನದಲ್ಲಿ ಇದನ್ನ ರಿಲೇಟ್ ಮಾಡ್ಕೊಳಕ್ ಹೋದ್ರೆ ನಾವೆಲ್ಲರೂ ನಮ್ದೊಂದು ಬ್ಯಾಗೇಜ್ ಇರುತ್ತೆ. ನಮ್ಮ ಚಿಕ್ಕಂದ್ರಿಂದ ನಾವು ಬೆಳ್ಕೊಂಡ್ ಬಂದಿದ್ದು ಫಾರ್ಮೇಟಿವ್ ಇಯರ್ಸ್ ಇಂದಾನು ನಾವು ದೊಡ್ಡೋರಾಗೋವರೆಗೂ ನಮ್ಮ ಅನುಭವಗಳು, ನಮ್ಮ ಎಕ್ಸ್ಪೀರಿಯನ್ಸಸ್ ಎಲ್ಲರದು ಒಂದೊಂದ್ ತರ ಬ್ಯಾಗೇಜ್ ಇರುತ್ತೆ. ಆ ಬ್ಯಾಗಲ್ಲಿ ನಾವ್ ಹೆಂಗೆ ಬೆಳೆದ್ ಬಂದಿರ್ತೀವಿ, ನಮ್ಮ ಅನುಭವಗಳು ಹೆಂಗಿರುತ್ತೆ, ನಮ್ಮ ಪರ್ಸೆಪ್ಷನ್ ಹೆಂಗಿರುತ್ತೆ, ನಾವು ಜಗತ್ತನ್ನ ಯಾವ ಕಣ್ಣಿಂದ ನೋಡ್ತಾ ಇದ್ದೀವಿ, ಅದೇ ತರದ್ದೆಲ್ಲ ಆ ಬ್ಯಾಗಲ್ಲಿ ತುಂಬಿರತ್ತೆ. ಅಂಡ್ ನಮ್ಮ ಯೋಚನೆ ಶಕ್ತಿ ಅದ್ರ ಮೇಲೇನೆ ಡಿಪೆಂಡ್ ಆಗಿರುತ್ತೆ. ನಾವು ಹಾಗೆ ಯೋಚನೆ ಮಾಡ್ತೀವಿ, ನಾವು ಹಾಗೆ ಪರ್ಸೀವ್ ಮಾಡ್ತೀವಿ.
ಆ ಬ್ಯಾಗೇಜ್ ಅಲ್ಲಿ ಏನೇನ್ ತುಂಬಿರತ್ತೆ ಅದ್ರ ಮುಖಾಂತರ ನಾವು ಜಗತ್ತನ್ನ ನೋಡ್ತೀವಿ. ಅಂಡ್ ಹಾಗೆ ಎಂತ ಒಳ್ಳೆ ಬ್ಯೂಟಿಫುಲ್ ಮೆಮೊರೀಸ್ ಇರ್ಬೋದು, ಅಥವಾ ಏನೋ ಕೆಟ್ಟ ಇನ್ಸಿಡೆಂಟ್ಸ್ ಅಥವಾ ಕಹಿ ನೆನಪುಗಳಿರಬಹುದು. ಯಾವುದೇ ಒಳ್ಳೆ ನೆನಪಾಗ್ಲಿ, ಸವಿ ನೆನಪಾಗ್ಲಿ, ಕಹಿ ನೆನಪಾಗ್ಲಿ, ಅದು ಅವತ್ತಿನ ದಿನ ಏನ್ ಚೆರಿಶ್ ಮಾಡಿರ್ತೀವಿ ಅಲ್ಲೇನೆ ಅದನ್ನ ಬಿಟ್ಬಿಡ್ಬೇಕು. ಈವನ್ ಪ್ರೌಡ್ ಫೀಲಿಂಗ್ ಇರ್ಬೋದು, ಹ್ಯಾಪಿನೆಸ್ ಇರ್ಬೋದು, ಸ್ಯಾಡ್ನೆಸ್ ಇರ್ಬೋದು, ಫ್ರಸ್ಟ್ರೇಷನ್ ಇರ್ಬೋದು, ಏನೇ ಫೀಲಿಂಗ್ಸ್ ಇರ್ಲಿ ಅದನ್ನೆಲ್ಲ ಅವಾಗ ಚೆರಿಶ್ ಮಾಡಿ, ರಶ್ ಅಂಡ್ ಫ್ಲಶ್ ಅಂತ ಏನ್ ಹೇಳ್ತೀವಿ, ಅದ್ ಚೆರಿಶ್ ಮಾಡಿ ಅವತ್ತೇ ಅದನ್ನ ಅಲ್ಲೇನೆ ಬಿಟ್ಬಿಡ್ಬೇಕು. We should let go. ಅದನ್ನ let go ಮಾಡಿದಾಗ ನಾವು ಹಗುರ ಇರ್ತೀವಿ, ಇವತ್ತಿನ ಜೊತೆ ಬದುಕಕ್ ಅನುಕೂಲ ಆಗುತ್ತೆ. ಪ್ರತಿದಿನ ಹೊಸ ದಿನ ಆಗಿರುತ್ತೆ, ಆ ದಿನದ ಕಲಿಕೆಗೆ ನಮ್ಗೆ ಜಾಗ ಇರುತ್ತೆ ನಮ್ಮ ಬ್ಯಾಗಲ್ಲಿ ಹಾಕೊಳ್ಳೋಕೆ ಅಲ್ವಾ? ಈ ದಿನಕ್ಕೆ ಪ್ರೆಸೆಂಟ್ ನಾವೇನ್ ಇರ್ತೀವಿ, ಈ ದಿನದಲ್ಲಿ ಬದುಕೋದೆ ಜೀವನ. ಅಷ್ಟ್ ಮಾಡಿದ್ರೆ ಲೈಫ್ ಎಷ್ಟು ಸಿಂಪಲ್ ಆಗಿರುತ್ತೆ. ಅದ್ ಮಾಡಕ್ಕೆ we all struggle, but ಯೋಚನೆ ಮಾಡಿ ಪ್ರಯತ್ನ ಪಟ್ರೆ ಎಲ್ಲವೂ ಸಾಧ್ಯ. ಇವತ್ತಿನ ದಿನ ಏನಿದೆ ಇದೇ ವಾಸ್ತವ, ಇದೇ ರಿಯಾಲಿಟಿ. ಈ ಕ್ಷಣ ನಾವೇನಿದೀವಿ, this is the reality. So ರಿಯಾಲಿಟಿಯಲ್ಲಿ ಬದುಕೋದು ಅಂದ್ರೆ ಲಿವ್ ಇನ್ the present ಅಷ್ಟೇನೆ. Just practice to live in the present. ಈ ದಿನ ಈ ಕ್ಷಣದಲ್ಲಿ ಬದುಕೋದನ್ನ ನಾವು ಅಭ್ಯಾಸ ಮಾಡ್ಕೊಂಡ್ರೆ ಜೀವನ ಹೇಗಿರುತ್ತೆ? ಜೀವನ ತುಂಬಾ ಸರಳವಾಗಿರುತ್ತೆ. Life will be so simple and easy. ಏನೇ ಬಂದ್ರೂ ನಾವು ಫೇಸ್ ಮಾಡೋ ಎಬಿಲಿಟಿ ಇರುತ್ತೆ. ಅಂಡ್ ನಮ್ಮ ಎಕ್ಸ್ಪೀರಿಯನ್ಸಸ್, ನಮ್ಮ ಮೆಮೊರೀಸ್ ಏನೇ ಇದ್ರು ಅದು ನಮ್ಮನ್ನ ಹಗುರವಾಗಿ ಮೇಲಕ್ಕೆ ತಗೊಂಡೋಗೋಕೆ ನಮ್ಗೆ ಮಾರ್ಗದರ್ಶನ ಮಾಡ್ತಾ, ಒಂದು ಗೈಡ್ ಮಾಡ್ತಾ ಇರೋಂಗೆ ಇರ್ಬೇಕೆ ಹೊರತು ಅದು ನಮ್ಮನ್ನ ಭಾರ ಆಗಿ ನಮ್ಮನ್ನ ಹಿಂದೆ ಎಳೆಯೋ ಕೆಲಸ ಮಾಡಿದಾಗ we need to let go. So let go practice ಮಾಡೋಣ, ಪ್ರತಿದಿನ ಮುಂದೆ ಸಾಗಕ್ಕೆ ನೋಡೋಣ. ಲಾಜಿಕಲಿ ನೋಡಿದ್ರು ಕೂಡ ನೋಡಿ, ಫ್ರಿಡ್ಜ್ ಅಲ್ಲಿ ಸ್ಟಾಕು ಹಳೇದಾದಾಗ ತರಕಾರಿಗಳನ್ನೆಲ್ಲ ನಾವೇನ್ ಮಾಡ್ತೀವಿ, ತೆಗೆದ್ರೆ ಹೊಸದಿಡಕ್ಕಾಗತ್ತೆ. ಅದ್ ಇಟ್ಬಿಟ್ಟೆ ಅದ್ರ ಜೊತೆ ಹೊಸದಿಡಕ್ಕಾಗುತ್ತಾ? No space. ನಮ್ಮ ಫೋನಲ್ಲೂ ಅಷ್ಟೇನೆ, ನೋ ಸ್ಪೇಸ್. ಹಾಗೇನೆ ಆವಾಗವಾಗ ಸ್ಪೇಸ್ ಕ್ಲೀನ್ ಮಾಡ್ತಾ ಇರ್ಬೇಕು. ಹಾಗೆ ನಮ್ಮ ಬ್ಯಾಗೇಜ್ ಅಲ್ಲಿ ಕೂಡ ಆಗಾಗ ಆಗಾಗ ಅದನ್ನ let go ಮಾಡಿ ಕ್ಲೀನ್ ಮಾಡ್ತಾ ಇರ್ಬೇಕು. ಆ ಕ್ಲೀನ್ ಅಪ್ ಮಾಡೋದ್ರಿಂದ ಹೊಸದಕ್ಕೆ ಜಾಗ ಆಗತ್ತೆ, ಹೊಸದು ಒಳ್ಳೇದ್ ಒಳ್ಳೇದ್ ಏನೇನ್ ಬರುತ್ತೆ ಎಲ್ಲದಕ್ಕೂ ಜಾಗ ಆಗತ್ತೆ. ಆವಾಗ ಆವಾಗ ಕ್ಲೀನಿಂಗ್ is required. ನೀವೇನಂತೀರಾ? ಕತೆ ನಿಮ್ಗೆ ಹೆಂಗನ್ಸ್ತು ಕಾಮೆಂಟ್ ಅಲ್ಲಿ ತಿಳಿಸಿ. ಕತೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಖುಷಿಯಾಗಿರಿ. Take care, stay happy, bye.